ಇವ್ರ ಹಿಂದೆ ಹೋಗಿ ತಿಳ್ಕೊಂತೇನಿ, ಇವರಿಬ್ರು ಶಾಲಿಗೆ ಕೆಲಸ ಕೇಳಕ್ ಬಂದಾರೋ ಎದಕ್ ಬಂದಾರೋ ಅಂತ.
ಛೇ, ಈ ಮಳಿ ಈಗ ಬರ್ಬೇಕಾಗಿತ್ತಾ?
ಮಳೆಯಲಿ ಜ್ಯೋತಿಯಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ, ಆ ತುಂಬ ಕುತೂಹಲ.
ಏನಂದ್ರಿ?
ಅದು ನಿಮ್ಮ ಕೆಲಸ ಪಕ್ಕ ಸಿಗ್ತೈತಿ ಅಂತ ತಿಳ್ಕೋರಿ ಅಂದೆ.
ಹಂಗಿದ್ರ ಅವ್ರು 2 ದಿನ ಬಿಟ್ಕೊಂಡು ಏನನ್ನೋದು ಹೇಳ್ತೀವಿ ಅಂತ ಅಂದ್ರು.
ಮಂದಾಕಿನಿ, ನಾನು ಇರುವಾಗ ನೀ ಯಾಕೆ ಚಿಂತೆ ಮಾಡ್ತಿ? ಆ ಕೆಲಸ ನಿನಗೆ ಸಿಕ್ತು ಅಂತ ತಿಳ್ಕೋ.
ಆ? ನೋಡ್ರಿ, ನೀವು ಸ್ವಲ್ಪ ದೂರ ನಿಂತ್ಕೊಂಡ ಮಾತಾಡ್ರಿ.
ಯಾಕೆ ಮಂದಾಕಿನಿ, ನಾನೇನ ಬೇರೆದವನಾ?
ನೋಡ್ರಿ, ನನಗಿದೆಲ್ಲ ಒಂಚೂರು ಇಷ್ಟ ಆಗಲ್ಲ. ಸರಿ, ನಾನಿನ್ ಮನೆಗೆ ಹೋಗ್ತೀನಿ.
ಅಯ್ಯೋ ಮಂದಾಕಿನಿ, ಯಾಕ ನಿಮ್ಗೆ ಬೇಜಾರಾತ? ನಿಮಗೆ ಬೇಜಾರಾಕೈತಂದ್ರ ಇರ್ಲಿ ಬಿಡ್ರಿ. ನನ್ನಿಂದ ಏನಾದರೂ ತಪ್ಪಾದ್ರ ಕ್ಷಮಿಸ್ಬಿಡ್ರಿ. ನನಗ ಜೊತೆಗೆ ಹುಟ್ಟಿದವರು ಯಾರೂ ಇಲ್ಲ, ಒಬ್ನೇ ಹುಟ್ಟಿ ಒಬ್ನೇ ಬೆಳೆದೇನಿ. ಏನೋ ಒಂದಿಷ್ಟು ಸಲುಗೆಯಿಂದ ಇದ್ರ ಪಾಪ ನಿಮ್ಗೇನಾದ್ರೂ ಬೇಜಾರಾದ್ರೆ ದಯಮಾಡಿ ಕ್ಷಮಿಸ್ರಿ. ಇನ್ನೊಂದ್ಸರಿ ನಾನು ನಿಮ್ಮ ಹತ್ರ ಮಾತಾಡೋದೇ ಇಲ್ಲ. ಹೆಂಗೂ ನಿಮ್ಮನ್ನ ಭೇಟಿ ಮಾಡಿಸಿ ಹೇಳೇನಿ, ನೀವ ಬಂದ ಕೆಲ್ಸದ್ದು ಏನನ್ನೋದು ಕೇಳ್ಕೊಂಡು ಹೋಗ್ರಿ.
ಅರೆ, ನಾನು ಏನ್ ಮಾಡ್ಬಿಟ್ಟೆ? ಇವ್ರು ನೋಡಿದ್ರೆ ಪಾಪ ನನ್ನ ಸಂಬಂಧ ಕೆಲಸ ಕೊಡ್ಸಾಕ ಅಂತ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ರೆ, ಅಂಥದ್ರಾಗ ನಾನ ಪಾಪ ಅವ್ರ ಮನ್ಸಿಗೆ ಬೇಜಾರಾಗುವಂಗ ನಡ್ಕೊಂಡ್ನ್ಯೋ ಏನೋ. ನೋಡಿ, ನಾನು ಹಂಗೆಲ್ಲ ಮಾತಾಡ್ಬಾರ್ದಿತ್ತ. ಪ್ಲೀಸ್ ನನ್ನ ಕ್ಷಮಿಸ್ರಿ. ನೀವು ನನ್ನ ಸಂಬಂಧ ಪಾಪ ಇಲ್ಲಿವರೆಗೂ ಕರ್ಕೊಂಡು ಬಂದು ಕೆಲಸ ಕೊಡ್ಸಾಕ ಪ್ರಯತ್ನ ಪಟ್ರಿ. ನಿಮ್ಮ ಈ ಉಪಕಾರನ ನಾನು ಎಂದೂ ಮರೆಯಲ್ಲ.
ಹಂಗೇನೂ ಇಲ್ಲ ಮಂದಾಕಿನಿ, ನನಗ ನಿಮ್ಮಂತ ಇಷ್ಟೊಂದು ಒಳ್ಳೆಯವ್ರಿಗೆ ಸಹಾಯ ಮಾಡೋದು ತುಂಬಾನೇ ಇಷ್ಟ. ಸರಿ ಸರಿ, ನಾನು ದೂರಿಂದಾನೇ ಮಾತಾಡ್ತೀನಿ.
ಸರಿ, ಮಳೆ ಬೇರೆ ಜೋರ್ ಬರಾತೈತಿ, ನಾನು ನಿನ್ನ ಮನೆಗೆ ಹೋಗ್ತೀನಿ. ಸರಿ.
ಅಯ್ಯೋ, ಇಷ್ಟು ಜೋರ್ ಮಳೆ ಐತಿ, ಒಬ್ರ ಅಷ್ಟು ದೂರ ಮನೆಗೆ ಹೆಂಗ್ ಹೋಗ್ತೀರಿ?
ಇಲ್ಲ ಇಲ್ಲ, ನಾನು ನಡ್ಕೊಂಡೇ ಹೋಗ್ತೀನಿ.
ಅಯ್ಯೋ, ಇಲ್ಲೇ ಪಕ್ಕದಾಗ ನನ್ನ ಮನೆ ಇರೋದು. ನಮ್ಮ ಮನೆಗೆ ಹೋಗಿ ಬೇಕಂದ್ರ ಡ್ರೆಸ್ ಚೇಂಜ್ ಮಾಡಿ ನಿಮ್ಮ ಮನೆಗೆ ಸ್ವಲ್ಪ ಮಳೆ ಕಡಿಮೆ ಆಗಿಂದ ನಿಮ್ಮನ್ನ ಗಾಡಿ ಮೇಲೆ ಬಿಡ್ತೇನಂತ.
ಆ, ಇಲ್ಲ ಇಲ್ಲ, ಮನೆಗೇನು ಬೇಡ, ನಾನು ಆರಾಮಾಗಿದ್ದೀನಿ, ಹೋಗ್ತೀನಿ ನಾನು, ಏನೂ ತೊಂದರೆ ಇಲ್ಲ.
ಛೇ, ಕೈಗೆ ಬಂದಿರೋ ತುತ್ತು ಇನ್ನೇನ್ ಬಾಯಿಗೆ ಬರಾಕತ್ತಿತ್ತು, ಅಷ್ಟ್ರೊಳಗ ತಪ್ಪಿಸ್ಕೊಂಡು ಹೋಗ್ತೀಯ? ನಿನ್ನಷ್ಟು ಸುಲಭವಾಗಿ ಇಲ್ಲಿಂದ ಹೋಗಾಕ ನಾನು ಬಿಡೋದಿಲ್ಲ. ಮಂದಾಕಿನಿ, ಅರೇ ನಿಲ್ರಿ ಮಂದಾಕಿನಿ ಅವ್ರೇ. ಅಂದಂಗ ಮಂದಾಕಿನಿ ಅವ್ರೆ, ನಿಮ್ಗ ಸಂಬಳ ಎಷ್ಟು ಕೊಡ್ಬೇಕು ಅಂತ ಹೇಳೇ ಇಲ್ಲ.
ಊರಿಗೆ ಮಿಕ್ಕಿದ ಬದಮ ಸುಳೆ ಮಗ ಇವದಾನ. ಇವನ್ ಹೆರ್ದವಳ ಇವ ಈಕಿಗೆ ಕೆಲಸ ಕೊಡಸಾಕ ಇಲ್ಲಿಗೆ ಕರ್ಕೊಂಡು ಬಂದಾನ ಅಂದ್ರ ಇವನ ಉದ್ದೇಶ ಬ್ಯಾರೇನೈತಿ. ಬ್ಯಾರೆ ಹೆಣ್ಮಕ್ಳ ಮೇಲೆ ಕಣ್ಣು ಹಾಕಿದ್ರ ಬಿಡುವಂತ ಸುಳೆ ಮಗ ನಾ ಅಲ್ಲ. ಅಂತದ್ರಾಗ ಈ ಬೋಸಡಿ ಮಗ ಸಂಬಂಧದಾಗ ಆಕಿ ನನಗ ಅಕ್ಕಕ್ಕಳ. ಅಕ್ಕಿ ಮೇಲೆ ಕಣ್ಣು ಹಾಕಿಯ ನಿನ್ನ ಕಣ್ಣಿನ ಗುಡ್ಡಿ ಕಿತ್ತ ಕೈಯಾಗ ಕೊಡ್ತೇನ್ಲೇ ನಿನ್ನ ಹುಚ್ಚ ಬೋಸಡಿ ಮಗನ.
ಸ್ನೇಹಿತರೆ, ನಾನು ಸುಖ ಸಂಸಾರಕ್ಕೆ ಐದು ಮಂದಿ ಸೊಸೆಯಂದಿರು ಅನ್ನೋ ಕತೆನ ಶುರು ಮಾಡಿದ್ದೆ. ಆಲ್ರೆಡಿ 10 ಎಪಿಸೋಡ್ ಅನ್ನ ಇವಾಗಲೇ ಹಾಕಿದ್ದೇನೆ. ಅದ್ರ ಮುಂದಿನ ಕತೆ ನನಗೆ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ, ಯಾಕಂದ್ರೆ ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಚಾಲೂ ಮಾಡೀನಿ. ಸೊ ಅದ್ರೊಳಗೆ ಏನಂದ್ರೆ ಒಂದ್ ಎಪಿಸೋಡ್ ಒಳಗೆ ಪೂರ್ತಿ ಒಂದು ಕತೆ ಸ್ಟಾರ್ಟ್ ಆಗಿ ಮುಗಿತೈತಿ. ಅಂದ್ರೆ ಒಂದ್ ಎಪಿಸೋಡ್ ಒಳಗೆ ಒಂದು ಕತೆನ ಮುಗಿಸ್ತಾ ಇದೀವಿ. ಹಂಗಾಗಿ ಆ ಒಂದು ಕತೆನ ನಾನು ಹಾಕಿಲ್ಲ ಸ್ನೇಹಿತರೆ, ಅದಕ್ಕಾಗಿ ತಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ಅನಂತರ ಇದು ಹೆಣ್ಣಿಗೆ ಹೆಣ್ಣೇಶತ್ರು ಅನ್ನೋ ಒಂದು ವಿಡಿಯೋನ ಕಂಟಿನ್ಯೂ ಹಾಕ್ತಾ ಇದ್ದೀನಿ. ಬಟ್ ಇದ್ರ ಟೈಮಿಂಗು ಸ್ನೇಹಿತರೆ ನಾನು ಸ್ವಲ್ಪ ಚೇಂಜ್ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಸೊ ಒಂಚೂರು ಕನ್ಫ್ಯೂಸ್ ಐತಿ ಸ್ನೇಹಿತರೆ. 12 ಗಂಟೆಗೆ ಹಾಕ್ಲೋ ಮಧ್ಯಾಹ್ನ ಅಥವಾ 4 ಗಂಟೆಗೆ ಸಾಯಂಕಾಲ ಹಾಕ್ಲೋ ಅನ್ನೋದು ಸ್ವಲ್ಪ ಗೊಂದಲ ಆಗೈತಿ. ದಯಮಾಡಿ ವೀಕ್ಷಕರೇ, ಈ ಗೊಂದಲನ ನೀವ ದೂರ ಮಾಡ್ಬೇಕು. ಎಷ್ಟು ಗಂಟೆಗೆ ಹಾಕ್ಬೇಕು ಅನ್ನೋದು ದಯಮಾಡಿ ನೀವು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. 12 ಗಂಟೆಗೆ ಹಾಕಂದ್ರೆ 12 ಗಂಟೆಗೆ ಹಾಕ್ತೀನಿ, ಬೇಡ ಸಾಯಂಕಾಲ 4 ಗಂಟೆಗೆ ಹಾಕಂದ್ರೆ 4 ಗಂಟೆಗೆ ಹಾಕ್ತೀನಿ ಸ್ನೇಹಿತರೆ. ಇವತ್ತು ಬರೋ ಅಂತ ನಿಮ್ ಕಮೆಂಟ್ ಅನ್ನ ನೋಡಿ ನಾಳೆಯಿಂದ ಅಷ್ಟೊತ್ತಿಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಹಂಗ ವೀಕ್ಷಕರೇ, ಹೊಸ ಚಾನೆಲ್ಗೂ ಕೂಡ ನಿಮ್ಮ ಎಲ್ಲರ ಸಪೋರ್ಟು ಬೇಕು. ದಯಮಾಡಿ ಇಲ್ಲಿವರೆಗೂ ನಮ್ಮನ್ನ ಹೇಗೆ ಕೈ ಹಿಡಿದು ಇಲ್ಲಿವರೆಗೂ ಕರ್ಕೊಂಡು ಬಂದಿರಿ, ಇನ್ನು ಮುಂದೆ ಕೂಡ ಹಾಗೆ ನಿಮ್ಮ ಎಲ್ಲರ ಬೆಂಬಲನ ನನಗೆ ಕೊಡ್ರಿ. ನನ್ನ ಹೊಸ ಚಾನೆಲ್ಗೆ ನಿಮ್ಮೆಲ್ಲರ ಸಪೋರ್ಟು ಬೇಕೇ ಬೇಕು ಸ್ನೇಹಿತರೆ. ದಯಮಾಡಿ ನೀವೆಲ್ಲರೂ ನನ್ನ ಜೊತೆ ಇರ್ತೀರಲ್ಲ. ತಿರ್ಕಪ್ಪಣ್ಣ ತಗೋ ಹಾಲ ಕುಡಿ. ವೈನಿ ಯಾಕೆ ಒದರಿದ್ರಿ? ಬಾ ಗಿರ್ಜಾ, ಹಾಲು ಕುಡಿನು. ತಿರ್ಕ ಅವ್ರ ತಗೋರಿ ಹಾಲು.
ಹ್ಞೂನ್ರಿ.
ತಗೋ ಗಿರ್ಜಾ ಹಾಲು. ಹ್ಞೂನ್ರಿ, ಹಾಲು ಕುಡೀರಿ ಕುಡೀರಿ. ಈ ಹಾಲು ಕುಡ್ದಿಂದ ನಿಮ್ ಜೀವನದಾಗ ಕೋಲಾಹಲ ಶುರು ಆಗುದು. ಅತ್ತಿಗೊಂದು ಕಾಲಂತ, ಸೊಸಿಗೊಂದು ಕಾಲಂತ. ಹಾ, ಇದಕ್ಕ ಅಂದಾರ.
ಮಲ್ಲವ್ವ, ನನಗರ ಹಾಲು ಕುಡಿದು ರೂಢಿನ ಇಲ್ಲ. ಯಾಕೋ ಹಾಲು ಕುಡಿದು ಒಂಥರ ಆಗಾಕುಂತತಿ.
ವೈನಿ, ಯಾಕ ಹಾಲ ಒಂಥರ ವಾಸನೆ ಅದಾವ? ಮಳೆಗಾಲಲ್ಲ, ಈಗ ಹಸಿರು ತಿಂತಾವು ದನ ಬಾಳ, ಅದಕ್ಕ ಯಾಕೋ ಒಂಥರ ಹುಲ್ಲಿನ ವಾಸನೆ ಬಂದಂಗ ಹಾಲು ಬರಾಕುಂತಾವ. ಹೌದ್ ನೋಡ್ರಿ ವೈನಿ, ಹಂಗ ಅನಸ್ತತಿ. ಹಾ, ಒಂದು ವೈನಿ ರೀ ತಿರ್ಕಾವ್ರೆ, ವೈನಿ ಏನಾತ್ರಿ ಹೇಳ್ರಿ ಮೇಲೆ. ಹಾ, 2 3. ನಾನೇನ್ ಅನ್ಕೊಂಡಿದ್ನೋ ಅದನ್ನ ಸಾಧಿಸೇ ಬಿಟ್ಟೆ. ನಮ್ಮನ್ನ ಮನೆಯಿಂದ ಹೊರಗೆ ಹಾಕ್ತೀರ? ನಾನು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡಬಹುದು ಅಂತ ಈಗ ಗೊತ್ತಾಕೇತ್ ನಿಮ್ಗ. ಗಿರ್ಜಿ, ಈ ಮನೆ ಮಗಳ ನೀ ಹೆಂಗ ನಾನು ಹಂಗ. ನಿನಗೆಷ್ಟು ಹಕ್ಕೈತೋ ನನಗೂ ಅಷ್ಟ ಹಕ್ಕೈತಿ. ರಾಜನ್ ಗೌಡ ನಮ್ಮನ್ನ ಮನಿ ಬಿಟ್ಟು ಹೊರಗೆ ಹಾಕೋ ಮುಂದ ರಾಜಣ್ಣ, ಅವರಿಬ್ರು ತಾಯಿ ಮಗಳು ಗತಿ ಇಲ್ದ ಈ ಮನ್ಯಾಗ ಬಂದದಾರ. ಅವರು ಹೋಗಂದ್ರ ಎಲ್ಲಿ ಹೋಗ್ಬೇಕು ಅನ್ನೋದು ನಿನ್ನ ಬಾಯಾಗ ಬರ್ಲಿಲ್ಲ. ನನ್ನ ಮಗಳು ನಾನು ಮನಿ ಬಿಟ್ಟು ಹೊಂಟ್ರೆ ನೋಡ್ಕೊಂಡ ಸುಮ್ಮನೆ ನಿಂದಿರ್ತಾಳ. ಇವತ್ತ ಬೆಳಗ್ ಹರಿದ್ರ ನೀ ಈ ಮನಿ ಬಿಟ್ಟು ಹೊಕ್ಕಿ, ಅವಾಗ ನಿನ್ನ ತಡ್ಯಾಕ ಯಾರು ಇರೋದಿಲ್ಲ. ನಿನಗೇನ್ಲೇ ಗೊತ್ತ ಗಿರ್ಜಿ, ನನ್ನ ಮಗಳು ನಾನು ಎಷ್ಟು ಕಷ್ಟ ಪಡತೇವಂತೇಳಿ. ನನ್ನ ಮಗಳು ಪಾಪ ಕೆಲಸ ಕೇಳಕ ಮುಂಜಾನೆ ಎದ್ದ ಹೋಗ್ಯಾಳ, ತಿನ್ನಾಕ ಅನ್ನಿಲ್ಲ. ಈ ಮನಿ ಮಗಳಾಗಿ ನಾ ಎಷ್ಟು ಕಷ್ಟ ಪಡಕತ್ತೇನೋ ನೀನು ಅಷ್ಟ ಕಷ್ಟ ಪಡ್ಬೇಕ. ಅವಾಗ ನನ್ನ ಮನಸ್ಸಿಗೆ ಸಮಾಧಾನ ಆಗೋದು. ಈ ಕಾಡು ಮನುಷ್ಯಂತರ ಇರೋ ತಿರ್ಕನ್ ಕೂಟ ನಿನ್ನ ಮದುವೆ ಆತಂದ್ರ ನಿನ್ನ ಜೀವನ ಅಂತೂ ಇದ್ದು ಸತ್ತಂಗ. ಇಷ್ಟು ಜಲ್ದಿ ನಾ ನಿಮ್ಮೆಲ್ಲರ ಮೇಲೂ ಸೇಡ್ ತೀರಿಸ್ಕೊಂತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಈಕಿ ನೋಡ, ತಿಪ್ಪಿ ಗುಂಡ್ಯಾಗಿದ್ದಕ್ಕಿನ್ನ ಕರ್ಕೊಂಡು ಬಂದು ಉಪ್ಪುರ್ಗಿ ಮೇಲೆ ಕುಂದ್ರಸಾರ ಅಂದ ಕೂಡ್ಲೆ ಎಲ್ಲಿಲ್ಲದ ಸೊಕ್ಕ ಮೈ ತುಂಬ ತುಂಬಿಕೊಂಡಾಳ. ನಿನ್ನು ಇಷ್ಟು ಸರಳ ಇಷ್ಟು ಚಂದ ಜೀವನ ಮಾಡಾಕ ನಾ ಅಂತೂ ಬಿಡುವುದಿಲ್ಲ. ಒಂದು ಸಣ್ಣ ಅವಕಾಶ ಸಿಕ್ಕರೆ ಸಾಕ, ರಾಜನ್ ಗೌಡನ್ಲಿಂತ್ರ ನಿನ್ನ ದೂರ ಮಾಡೇ ಮಾಡ್ತಾನೆ. ಈ ಮನ್ಯಾಗ ನಡೆದ್ರ ನನ್ನ ರಾಜ್ಯಭಾರ ನಡಿಬೇಕ, ಇಲ್ಲಂದ್ರ ಇನ್ಯಾರನು ನಡ್ಸಾಕ ನಾ ಬಿಡುದಿಲ್ಲ. ಹೊತ್ತಾತ ರಾಜನಗೌಡ ಬರದ್ರಾಗ ಈ ಮಲ್ಲವನ್ನ ಒಳಗ ಕರ್ಕೊಂಡು ಹೋಗಿ ಮಲಗಿಸ್ತೇನೆ. ಯಾಕಂದ್ರ ಗಿರ್ಜವನ್ನ ತಿರ್ಕಪ್ಪನ ಜೊತಿಲೆ ಮಲಗಿಸಿದ್ನಂದ್ರ ಅವರಿಬ್ಬರನ್ನು ನೋಡಿ ರಾಜನಗೌಡನ ಎದಿ ಫಟ್ ಅಂತ ಒಡೆದು ಗಿರ್ಜಿನ್ನ ತಿರ್ಕಪ್ಪನ ಕುತ್ತಿಗೆ ಹಿಡದ ಮನೆಯಿಂದ ಹೊರಗಾಕ್ತಾನ. ಇದನ್ನೆಲ್ಲ ಯಾವಾಗ ಕಣ ತುಂಬ ನೋಡ್ತೇನೋ ಅಂತ ಅನಿಸ್ಬಿಟ್ಟತಿ. ಬಾರ್ವಾ ಮಲ್ಲವ್ವ, ಶಿವಪೂಜೆದಾಗ ಕರಡಿ ಇದ್ರ ಚಂದ ಕಾಣಂಗಿಲ್ಲ. ಅಯ್ಯಯ್ಯಪ್ಪ, ಈ ಮಲ್ಲವನು ನೋಡಾಕ ತೆಳ್ಳಗಿದ್ರು ಭಾರಿ ವಜನಾನದಾಳ. ಸುಮ್ನ ಕಾಲ್ ಹಿಡಿದು ಎಳಿತೀನಿ ಅಂದ್ರ ಹಗುರಕ್ಕತಿ.
ಮಲ್ಲವನ್ನ ದೌಡ ಕೋಲ್ಯಾಗ ಮಲಗಿಸ್ಬೇಕ. ರಾಜನಗೌಡ ಬಂದ್ಬಿಟ್ರ. ಗಿರ್ಜಿ ಬಾ, ನಿನ್ನ ಹೊಸ ಗಂಡನ ಹತ್ರ ಮಲಗಿಸ್ತಾನೆ. ಬಾರ್ಪ ತಿರ್ಕಪ್ಪ. ಹಗಲೆಲ್ಲ ಮಾವಾರ ಮಲ್ಲವ್ವ, ಮಾವಾರ ಮಲ್ಲವ್ವ ಅಂತ ಹೇಳಿ ಪದೇ ಪದೇ ಬರ್ತಿದ್ಯಲ್ಲ, ಇನ್ನು ಮೇಲೆ ಬಾ, ಐತಿ ನಿನಗ ಮಾರಿ ಹಬ್ಬ. ಈ ಮನ್ಯಾಗ ಹುಟ್ಟದವ್ರಿಗೆ ನಮಗಿಲ್ಲದ ಸುಖ ಹೊರಗ್ಲಿಂದ ಬಂದವ್ರಿಗೆ ಸುಖ ಸಿಗಾಕತ್ರ ನಾವಷ್ಟು ಸುಲಭವಾಗಿ ನಿಮ್ಮನ್ನ ಎಲ್ಲಿ ಬರಾಕ ಬಿಡಬೇಕಲ್ಲ. ಕಡೆಗೂ ನಾನೇನ್ ಅನ್ಕೊಂಡಿದ್ನೋ ಅದನ್ನ ಸಾಧಿಸೇ ಬಿಟ್ಟೆ. ಯಾರೋ ಬಂದ್ರ.